ಇಷ್ಟು ದಿನಗಳ ಕಾಲ micro finance ನ ವಿಚಾರವನ್ನ ನಾವು ಹೇಳ್ತಾ ಇದ್ವಿ, ಯಾವ ರೀತಿಯಾಗಿ ಈಗಾಗಲೇ ಟಾರ್ಚರ್ ಅನ್ನ ನೀಡ್ತಾ ಇದ್ದಾರೆ, ಸಾವಿಗೆ ಕಾರಣರಾಗ್ತಾ ಇದ್ದಾರೆ, ಇವರ ಕಿರುಕುಳದಿಂದ ಊರನ್ನೇ ಬಿಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿ. ಇದೀಗ ಖಾಸಗಿ ಬ್ಯಾಂಕ್ಗಳ ಸರದಿ, ಚಿಕಿತ್ಸೆಗೆ ಅಂತ ಹೇಳಿ ಬಂದಿದ್ದ ಮಹಿಳೆಯನ್ನ ಬೆನ್ನಟ್ಟಿ ಬಂದಿದ್ದಾರೆ ಖಾಸಗಿ ಬ್ಯಾಂಕ್ನ ಸಿಬ್ಬಂದಿಗಳು. ಆಸ್ಪತ್ರೆಗೆ ಬಂದು ಹಣಕ್ಕಾಗಿ ಟಾರ್ಚರ್ ಅನ್ನ ಕೊಟ್ಟಿದ್ದಾರಂತೆ ಬ್ಯಾಂಕ್ ಸಿಬ್ಬಂದಿ. ಅನಾರೋಗ್ಯ ಇದ್ರೂ ಮಹಿಳೆಗೆ ಹಣ ಕಟ್ಟಬೇಕು ಅಂತ ಹೇಳಿ ಸಿಬ್ಬಂದಿಯಲ್ಲಿ ಕಿರುಕುಳವನ್ನ ನೀಡಿದ್ದಾರೆ. ಕಣ್ಣೀರು ಹಾಕಿದ್ರು I D F C ಅಲ್ಲಿ ಬಿಟ್ಟಿಲ್ಲ ಅಂತ ಹೇಳಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ ಮಹಿಳೆಯರು. ಯಾಕಂದ್ರೆ ಆಕೆಗೆ ಹುಷಾರಿರ್ಲಿಲ್ಲ. ಬ್ಯಾಂಕ್ ಸಿಬ್ಬಂದಿ ನಲವತ್ತ ಎಂಟು ಸಾವಿರ ಸಾಲ ಮಾಡಿರುವ ಮಹಿಳೆಗೆ ಟಾರ್ಚರ್ ಅನ್ನ ಕೊಟ್ಟಿದ್ದಾರಂತೆ. ಮಂಜುಳಾ ಅವರು ನಲವತ್ತೆಂಟು ಸಾವಿರ ರೂಪಾಯಿಯನ್ನ ಸಾಲ ಮಾಡಿದ್ದಾರೆ. micro finance ಸಾಲ ತೀರಿಸಲು ನಾಲ್ಕು ಲಕ್ಷ ಸಾಲ ಮಾಡಿದ್ರು. micro finance ಮ್ಯಾನೇಜರ್ ಅಂತ ಸಂತೋಷ್ ಹಣವನ್ನ ಪಡೆದಿದ್ದ. ಸಂತೋಷ್ ಮಾಡಿದ ವಂಚನೆಯಿಂದ ಇದೀಗ ಮಹಿಳೆ ಮಂಜುಳಾ ಸಾಲದ ಶೂಲಕ್ಕೆ ಸಿಕ್ಕಾಕೊಂಡಿದ್ದಾರೆ. Chikkamagaluru ತಾಲೂಕಿನ ಎನ್ ಎಂ ಡಿ ಸಿ ಗ್ರಾಮದ ಮಂಜುಳಾ ಇದೀಗ ಈ ರೀತಿಯಾಗಿ ಮೋಸ ಹೋಗಿದ್ದಾರೆ. ಬ್ಯಾಂಕ್ ಕಿರುಕುಳಕ್ಕೆ ಮನೆಯನ್ನೇ ಬಿಟ್ಟಿದೆ ಕುಟುಂಬ.
ಇದಕ್ಕೆ ಎಂತದು ಹೋಮ್ ಲೋನ್ ಆಗುತ್ತೆ ಅಂತ ಇದ್ದಾರ್ದೆಲ್ಲ ಇಸ್ಕೊಟ್ಟ ಅವ್ನು ನನ್ನ ತಲೆ ಮೇಲೆ ಇಟ್ಟು ಹೋದ.
ಕಿರುಕುಳ ತಾಳಲಾರದೆ ಮನೆಯನ್ನ ತೊರೆದಿದ್ದಾರೆ ಮಹಿಳೆ. ಅಲ್ಲಿ ಹುಷಾರಿಲ್ಲ ಅಂತ ಹೇಳಿ ಆಸ್ಪತ್ರೆಗೆ ಹೋಗ್ತಾರೆ.
ಎಲ್ಲರಿಗೂ ಸಾವು ಬರುತ್ತೆ, ನನಗೆ ಬರಲ್ವಲ್ಲ ಸರ್ ಸಾವು. ಯಾರ ಮನೇನು ಮೋಸ ಮಾಡಿಲ್ಲ ನಾನು.
ಆಸ್ಪತ್ರೆಗೆ ಸಿಬ್ಬಂದಿ ಹುಡ್ಕೊಂಡು ಬಂದಿದ್ದಾರಂತೆ. ಈ ಮೂಲಕ ಅಲ್ಲೂ ಕೂಡ ಬಿಡದೆ, ಅನಾರೋಗ್ಯ ಇದೆ ಅಂತ ಹೇಳಿದ್ರು ಕೂಡ ಕೇಳದೆ ಟಾರ್ಚರ್ ಅನ್ನ ಬ್ಯಾಂಕ್ ಸಿಬ್ಬಂದಿ ಕೊಟ್ಟಿದ್ದಾರಂತೆ.
ಹುಷಾರಿಲ್ವಾ ಎಂತ ಮಾಡ ಸರ್, ಆಗ್ತಾನಿಲ್ಲ ನನಗೆ ಕಟ್ಟಕ್ಕೆ. ನಮ್ಮ ಮನೆಯವ್ರಿಗೂ ಹುಷಾರಿಲ್ವಾ?
ಅಲ್ಲ, ನಿಮ್ ಮನೆಯವ್ರಿಗೆ ಹುಷಾರಿಲ್ಲ, ಓಕೆ, ಕಟ್ಟಬೇಕಲ್ವಾ ಈಗ? ಹಾ, ನೀವು ಹಿಂಗ್ ಮಾಡ್ಕೊಂಡ್ರೆ ಹೆಂಗೆ?
ಸ್ವಲ್ಪ ಟೈಮ್ ಕೊಟ್ಟರೆ ನಾನು ಕಟ್ಟಲ್ವಾ ಸರ್? ನಾನು ಯಾವ ಯಾರು ಕಟ್ಟಿಲ್ಲ ಅಂದ್ರೂ ನಾನು ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಇದು ಮಾಡ್ತಾ ಇರ್ಲಿಲ್ವಾ ಸರ್ ನಾನು?
ಮೂರ್ ತಿಂಗಳು ಮೂರ್ ತಿಂಗ್ಳಾಯ್ತು ರೀ ಮಂಜುಳಾ ಅವ್ರೆ, ಮೂರ್ ತಿಂಗ್ಳಾಯ್ತು.
ಹ್ಞೂ ಆಯಿತು ಸರ್, ಗೊತ್ತಾಗ್ತೈತೆ. ಅವ ಹೆಂಗು ತಲೆ ಲೂಸ್ ಆದಂಗೆ ಆಗಿ ಶುಗರು ಬಿ ಪಿ ಜಾಸ್ತಿ ಆಗಿ ಏನು ಇದು ಮಾಡ್ತಾ ಇದ್ದಾರೆ ಸರ್.
ಎಲ್ಲಿ ಎಲ್ಲಿದ್ರಿ ಹೇಳಿ, ಎಲ್ಲಿದ್ದೀರಿ?
ನಾವು ಚಿ ಹಾಸ್ಪಿಟ್ಲಲ್ಲಿ ಇದ್ದೀನಿ ಸರ್ ನಾನು. ನಾನು ಹಾಸ್ಪಿಟ್ಲಲ್ಲಿ, ಗಂಡನ ಹಾಸ್ಪಿಟ್ಲಲ್ಲಿ, ಮಕ್ಕಳು ಇಲ್ಲ ಅಂದರೆ ನಾನು ಏನಾಗಬೇಕು ನೋಡೋಣ, ನೀವೇ ಹೇಳ್ಬಿಡಿ. ಹಾಂ, ಒಂದೆರಡು ಸಂಘದಲ್ಲ ಮೂರು ಸಂಘದಲ್ಲಿ ತಗೊಂಡಿದ್ದೀನಿ ಸರ್ ನಾನು.
ಅಲ್ಲ, ನೀವು ಹಿಂಗ್ ಮಾಡ್ಕೊಂಡ್ ಅಲ್ಲ, ಈಗ ಮೂರ್ ತಿಂಗಳು ಅಟ್ಲೀಸ್ಟ್ ಒಂದ್ ತಿಂಗಳ ತರ ಕಟ್ಕೊಂಡ್ರೆ ನಿಮ್ಗೆ ಏನ್ ಸಮಸ್ಯೆ ಇಲ್ಲ ತಾನೇ? ನೀವು
ಒಂದು ತಿಂಗ್ಳದ್ ಕಟ್ಟಕ್ಕಾರ ನನ್ಗೆ ಗೇಯದ್ ಬೇಡ ಸರ್. ನಾನು ಕೂತಿದ್ದ ಕೂತ್ಕೊಂಡ್ರೆ ಯಾರು ಕೊಡ್ತಾರೆ ಹೇಳಿ ನನಗೆ? ಹಾಂ, ಆ ಫೈನಾನ್ಸಲ್ಲಿ ಹೋದ್ವಿ, ಅಲ್ಲೊಂದು ಇದಕ್ಕೆ ಅಂತದ್ದು ಹೋಮ್ ಲೋನ್ ಆಗುತ್ತೆ ಅಂತ ಇದ್ದರ್ದೆಲ್ಲ ಇಸ್ಕೊಟ್ಟ ಅವ್ನು ನನ್ನ ತಲೆ ಮೇಲೆ ಇಟ್ಟು ಹೋದ. ಎಲ್ಲರಿಗೂ ಸಾವು ಬರುತ್ತೆ, ನನಗೆ ಬರಲ್ವಲ್ಲ ಸರ್ ಸಾವು. ಯಾರ ಮನೇನು ಮೋಸ ಮಾಡಿಲ್ಲ ನಾನು. ಎಂತ ಮಾಡ ಸರ್, ಆಗ್ತಾನಿಲ್ಲ ನನಗೆ ಕಟ್ಟಕ್ಕೆ. ನಮ್ಮ ಮನೆಯವ್ರಿಗೂ ಹುಷಾರಿಲ್ವಾ?
ಅಲ್ಲ, ನಿಮ್ ಮನೆಯವ್ರಿಗೆ ಹುಷಾರಿಲ್ಲ, ಓಕೆ, ಕಟ್ಟಬೇಕಲ್ವಾ ಈಗ? ಹಾ, ನೀವು ಹಿಂಗ್ ಮಾಡ್ಕೊಂಡ್ರೆ ಹೆಂಗೆ?
ಸ್ವಲ್ಪ ಟೈಮ್ ಕೊಟ್ಟರೆ ನಾನು ಕಟ್ಟಲ್ವಾ ಸರ್? ನಾನು ಯಾವ ಯಾರು ಕಟ್ಟಿಲ್ಲ ಅಂದ್ರೂ ನಾನು ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಇದು ಮಾಡ್ತಾ ಇರ್ಲಿಲ್ವಾ ಸರ್ ನಾನು?
ಮೂರ್ ತಿಂಗಳು ಮೂರ್ ತಿಂಗ್ಳಾಯ್ತು ರೀ ಮಂಜುಳಾ ಅವ್ರೆ, ಮೂರ್ ತಿಂಗ್ಳಾಯ್ತು.
ಹ್ಞೂ ಆಯಿತು ಸರ್, ಗೊತ್ತಾಗ್ತೈತೆ. ಅವ ಹೆಂಗು ತಲೆ ಲೂಸ್ ಆದಂಗೆ ಆಗಿ ಶುಗರು ಬಿ ಪಿ ಜಾಸ್ತಿ ಆಗಿ ಏನು ಇದು ಮಾಡ್ತಾ ಇದ್ದಾರೆ ಸರ್.
ಎಲ್ಲಿ ಎಲ್ಲಿದ್ರಿ ಹೇಳಿ, ಎಲ್ಲಿದ್ದೀರಿ?
ನಾವು ಚಿ ಹಾಸ್ಪಿಟ್ಲಲ್ಲಿ ಇದ್ದೀನಿ ಸರ್ ನಾನು. ನಾನು ಹಾಸ್ಪಿಟ್ಲಲ್ಲಿ, ಗಂಡನ ಹಾಸ್ಪಿಟ್ಲಲ್ಲಿ, ಮಕ್ಕಳು ಇಲ್ಲ ಅಂದರೆ ನಾನು ಏನಾಗಬೇಕು ನೋಡೋಣ, ನೀವೇ ಹೇಳ್ಬಿಡಿ. ಹಾಂ, ಒಂದೆರಡು ಸಂಘದಲ್ಲ ಮೂರು ಸಂಘದಲ್ಲಿ ತಗೊಂಡಿದ್ದೀನಿ ಸರ್ ನಾನು.
ಅಲ್ಲ, ನೀವು ಹಿಂಗ್ ಮಾಡ್ಕೊಂಡ್ ಅಲ್ಲ, ಈಗ ಮೂರ್ ತಿಂಗಳು ಅಟ್ಲೀಸ್ಟ್ ಒಂದ್ ತಿಂಗಳ.
ಕಟ್ಕೊಂಡ್ರೆ ನಿಮ್ಗೆ ಏನು ಸಮಸ್ಯೆ ಇಲ್ಲ ತಾನೇ?
ಒಂದ್ ತಿಂಗ್ಳು ಕಟ್ಟಕ್ಕಾರ ನನ್ ಕೇಳಿ
ಒಂದು ಸಂಘದಿಂದ ತಗೊಂಡಿಲ್ಲ, ಮೂರು ಸಂಘದಿಂದ ಸಾಲ ತಗೊಂಡಿದ್ದೀನಿ, ಹೇಗೆ ಕಟ್ಟಬೇಕು ನಾನು?
ಆ finance ಹೋದ್ವಿ, ಅಲ್ಲೊಂದು ಇದಕ್ಕೆ ಅಂತದ್ದು ಅಲ್ಲಿ ಹೋಮ್ ಲೋನ್ ಆಗುತ್ತೆ ಅಂತ ಇದ್ದರ್ತೆಲ್ಲ ಇಸ್ಕೊಟ್ಟ ಅವ್ನು ನನ್ನ ತಲೆ ಮೇಲೆ ಇಟ್ಟು ಹೋದ.
ಯಾಕಂದ್ರೆ ನನ್ನ ಗಂಡನೂ ಆಸ್ಪತ್ರೆಯಲ್ಲಿದ್ದಾರೆ, ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ. ನಾನು ಈಗ ಎಷ್ಟೋ ಸಮಯದಿಂದ ಯಾರು ಕಟ್ಟದಿದ್ರು ನಾನು ಸ ಎಷ್ಟೋ ಸಮಯದಿಂದ ಹಣವನ್ನ ಕಟ್ತಾ ಇದ್ದೆ, ಎಷ್ಟಾಗುತ್ತೋ ಅಷ್ಟು ಹಣವನ್ನ ಪೇ ಮಾಡ್ತಾ ಇದ್ದೆ.
ಎಲ್ಲರಿಗೂ ಸಾವು ಬರುತ್ತೆ, ನನಗೆ ಬರಲ್ವಲ್ಲ ಸರ್ ಸಾವು. ಯಾರ ಮನೇಲೂ ಮೋಸ ಮಾಡಿಲ್ಲ ನಾನು.
ಆದ್ರೂ ಈಗ ಕಟ್ಟಿ ಕಟ್ಟಿ ಅಂತ ಹೇಳಿದ್ರೆ ನಾನು ಎಲ್ಲಿಂದ ಕಟ್ಲಿ, ಕಾಲಾವಕಾಶ ಕೊಡಿ ನನಗೆ ಅಂತ ಹೇಳಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ ಈ ಮಹಿಳೆ. ಆದ್ರೂ ಕೂಡ ಅಲ್ಲಿ ಆಸ್ಪತ್ರೆಯಲ್ಲಿ ಎಲ್ಲಿದ್ರು ಆ ಆಸ್ಪತ್ರೆಗೆ ಹೋಗಿ ಬ್ಯಾಂಕ್ ಸಿಬ್ಬಂದಿ ತೊಂದರೆಯನ್ನ ಕೊಟ್ಟಿದ್ದಾರೆ.
ಸ್ವಲ್ಪ ಟೈಮ್ ಕೊಟ್ಟರೆ ನಾನು ಕಟ್ಟಲ್ವ ಸರ್? ನಾನು ಯಾವ ಯಾರು ಕಟ್ಟಿಲ್ಲ ಅಂದ್ರೂ ನಾನು ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಇದು ಮಾಡ್ತಾನಲ್ವ ಸರ್ ನಾನು.
ಇದು Chikkamagaluru ನ ಮಲ್ಲೇಶ್ವರ ಗೌಡಲ್ಲಿ ನಡೆದಿರುವಂತಹ ಘಟನೆ.
ಹ್ಞೂ ಆಯಿತು.
ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಯೋಗೇಶ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯೋಗೇಶ್, ಇವತ್ತೇ ಆಗಿರೋದಾ ಇದು? ಈಗ ಬ್ಯಾಂಕ್ ಸಿಬ್ಬಂದಿ ಆಕೆ ಹುಷಾರಿಲ್ಲ, ಅವ್ರ ಗಂಡ ಹುಷಾರಿಲ್ಲ ಅಂತ ಹೇಳಿದ್ರು ಬ್ಯಾಂಕ್ ಸಿಬ್ಬಂದಿ ಆಸ್ಪತ್ರೆಗೆ ಹೋಗಿದ್ರಾ ಹೇಗೆ? ಓಕೆ, ಅವರ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. Chikkamagaluru ನ ಮಲ್ಲೇಗೌಡ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ. ಆ ಮಹಿಳೆ ಕಣ್ಣೀರು ಹಾಕ್ತಾ ಅವರನ್ನ ಕೇಳ್ಕೊಳ್ತಾ ಇದ್ದಾರೆ, ಸ್ವಲ್ಪ ಟೈಮ್ ಕೊಡಿ ನನಗೆ, ನನ್ನ ಗಂಡನ್ಗೆ ಹುಷಾರಿಲ್ಲ, ಹಾಸ್ಪಿಟಲ್ ಇದ್ದೀವಿ, ನನ್ನ ಗಂಡನಿಗೆ ಬಿ ಪಿ ಶುಗರ್ ಎಲ್ಲ ಇದೆ, ಅವ್ರಿಗೆ ತಲೆ ಕೂಡ ಸರಿಯಾಗಿ ಸರಿ ಆಗ್ತಾ ಇಲ್ಲ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ರು. ನಾನು ಏನ್ ಮಾಡಬೇಕು ಅಂತ ಹೇಳಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ ಈ ಮಹಿಳೆ.
ಎಲ್ಲರಿಗೂ ಸಾವು ಬರುತ್ತೆ, ನನಗೆ ಬರಲ್ವಲ್ಲ ಸರ್ ಸಾವು.
ಆದ್ರೂ ಕೂಡ ಅದು ಏನೇ ಆದ್ರೂ ನೀವು ದುಡ್ಡನ್ನ ಕಟ್ಟಬೇಕು ಅಂತ ಹೇಳಿ ಬ್ಯಾಂಕ್ ಸಿಬ್ಬಂದಿ ಹೇಳ್ತಾ ಇದ್ದಾರೆ.
ಯಾರ ಮನೇಲೂ ಮೋಸ ಮಾಡಿಲ್ಲ ನಾನು. ಆಗ್ತಾನಿಲ್ಲ, ಸಮಾಧಿ ಹುಷಾರಿಲ್ವಾ?
ಆಗ ಆಕೆ ಹೇಳ್ತಾಳೆ, ನಾನು ಅಟ್ಲೀಸ್ಟ್ ನಿಮ್ದಿದ್ರೆ ನಾನು ಕಟ್ತಾ ಇದ್ದೆ, ಎರಡೆರಡು ಮೂರು ಮೂರು ಕಡೆಯಿಂದ ನಾನು ಸಾಲವನ್ನ ತಗೊಂಡಿದ್ದೀನಿ, ಹೇಗೆ ಕಟ್ಟೋದು ಅನ್ನುವಂಥ ಪ್ರಶ್ನೆಯನ್ನ ಮಾಡಿದಾಗ ಕಾಲಾವಕಾಶ ಕೇಳಿದಾಗ್ಲೂ ಕೂಡ ಹಣ ಕಟ್ಟಿ ಅಂತಾನೆ ಒತ್ತಾಯವನ್ನ ಮಾಡ್ತಿದ್ದಾರೆ.
ಸ್ವಲ್ಪ ಟೈಮ್ ಕೊಟ್ಟರೆ ನಾನು ಕಟ್ಟಲ್ವಾ ಸರ್? ನಾನು ಯಾವ ಯಾರು ಕಟ್ಟಿಲ್ಲ ಅಂದ್ರೂ ನಾನು ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಇದು ಮಾಡ್ತಾನಲ್ವ ಸರ್ ನಾನು.
ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಯೋಗೇಶ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ.
ಹ್ಞೂ ಆಯಿತು ಸರ್, ಗೊತ್ತಾಗ್ತೈತೆ.
ಯೋಗೇಶ್, ಆಕೆ ಕೇಳ್ತಾ ಇದ್ರು ಕೂಡ ಬ್ಯಾಂಕ್ ಸಿಬ್ಬಂದಿ ಆಸ್ಪತ್ರೆಗೆ ಹೋಗಿದ್ರಾ ಹೇಗೆ ಅಲ್ಲಿ?
ಅವನಿಗೂ ತಲೆಯಲ್ಲಿ ಉಳ್ದಾದಂಗಾಗಿ.
ಎಸ್ ಎಸ್ ನವಿತಾ, ಏನು ಈಗಾಗಲೇ ಕಾಫಿನಾಡು Chikkamagaluru ನಲ್ಲಿ micro finance ಕಿರುಕುಳ ಜೊತೆಗೆ ಬ್ಯಾಂಕ್ ಸಿಬ್ಬಂದಿ ಕಿರುಕುಳ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಸಭೆಯನ್ನ ಮಾಡಿ ಕಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಆ ಸಿಎಂ ಸೂಚನೆಯ ಮೇರೆಗೂ ಕೂಡ ಏನು micro ಸಿಬ್ಬಂದಿ, micro finance ಸಿಬ್ಬಂದಿ ಮತ್ತು ಬ್ಯಾಂಕ್ ಸಿಬ್ಬಂದಿಗಳು ಕಿರುಕುಳವನ್ನು ಕೊಡ್ತಾ ಇರ್ತಕ್ಕಂಥದ್ದು. Chikkamagaluru ತಾಲೂಕಿನ ಎನ್ ಎಂ ಡಿ ಸಿ ಗ್ರಾಮದ ಮಹಿಳೆ ಮಂಜುಳಾ ಅಂತಕ್ಕಂಥವ್ರು ಏನು I D F C bank ನಲ್ಲಿ ಏನು ನಲವತ್ತೆಂಟು ಸಾವಿರ ಸಾಲವನ್ನ ಪಡ್ಕೊಂಡಿದ್ದಾರೆ. ಈ ಒಂದು ಮಹಿಳೆ ಮೂರು ಕಂತುಗಳನ್ನ ಡ್ಯೂ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಏನು ಅವರ ಪತಿಗೆ ಏನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿರ್ತಾರೆ, ಆರೋಗ್ಯ ಸರಿ ಇಲ್ಲ ಅಂತೇಳಿ. ಆ ಕಾರಣದಿಂದಾಗಿ ಅವರು ಏನು ಇ ಎಂ I ಅನ್ನ ಕಟ್ಟಿರಲ್ಲ. ಆದ್ರೂ ಕೂಡ ಏನು ನಮಗೆ ಹುಷಾರಿಲ್ಲ ಅಂದ್ರೂ ಕೂಡ ಯಾವುದೇ ರೀತಿಯಾಗಿ ಸ್ಪಂದಿಸದೆ micro finance ಸಿಬ್ಬಂದಿ ಜೊತೆಗೆ ಬ್ಯಾಂಕ್ ಸಿಬ್ಬಂದಿಗಳು ಈ ಆಸ್ಪತ್ರೆಗೆ ಹುಡುಕೊಂಡು ಹೋಗಿರ್ತಕ್ಕಂಥದ್ದು. ಮಹಿಳೆ ನನಗೆ ಕೆಲ ಕಾಲ ಸಮಯವನ್ನ ಕೊಡಿ ಅಂತಕ್ಕಂಥ ಕಣ್ಣೀರನ್ನ ಹಾಕಿದ್ದಾರೆ. ಆದ್ರೂ ಕೂಡ ಯಾವುದೇ ರೀತಿಯ ಕಣ್ಣೀರಿಗೂ ಕೂಡ ಮರುಗದೆ ಇರ್ತಕ್ಕಂಥದ್ದು ಅಮಾನವೀಯ ದೃಶ್ಯ ಅಂತಾನೆ ಹೇಳ್ಬೋದಾಗಿದೆ. ಅದ್ರ ಜೊತೆ ಜೊತೆಗೆ ಏನು ಸಂತೋಷ್ ಅಂತ ಅಂತವನು ಇವರಿಂದ ಅವನು ಮೋಸ ಮೋಸವನ್ನ ಕೂಡ ಮಾಡಿದಾನೆ ಅಂತಾನೆ ಹೇಳ್ಬೋದಾಗಿದೆ. ಈ ಹಿಂದೆ ಈ ಮಂಜುಳಾ ಅಂತಕ್ಕಂಥವ್ರು ಏನೋ ಕೆಲ micro finance ಗಳಿಂದ ಸುಮಾರು ನಾಲ್ಕು ಲಕ್ಷದಷ್ಟು ಹಣವನ್ನ ಸಾಲ ಪಡೆದುಕೊಂಡಿರ್ತಾರೆ. ಈ ಒಂದು ಸಾಲವನ್ನ ತೀರಿಸಿದ್ರೆ ಹೆಚ್ಚು ಸಾಲವನ್ನ ಕೊಡಿಸ್ತೀನಿ ಅಂತ ಹೇಳಿ ಏನು ಈ ಮಹಿಳೆ ಮಂಜುಳಾ ಅವರ ಏನು ಸಾಲದ ಒಂದು ಅಸಹಾಯಕ ಸ್ಥಿತಿಯನ್ನೇ ಲಾಭ ಮಾಡ್ಕೊಂಡಂತ ಸಂತೋಷ್, ಏನು Chikkamagaluru ತಾಲೂಕಿನ ಆಲ್ದೂರು ಮೂಲದ ಸಂತೋಷ್ ಎಂಬಾತ ಈ ಮಹಿಳೆ ಮಂಜುಳಾ ಇಂದ ನಾಲ್ಕು ಲಕ್ಷವನ್ನ ಹಣವನ್ನ ಪಡ್ಕೊಂಡು ಮೋಸ ಕೂಡ ಮಾಡಿರ್ತಾನೆ. ಒಂದ್ ಕಡೆನಲ್ಲಿ ನಾಲ್ಕು ಲಕ್ಷ ಹಣ ಪಡೆದು ಮೋಸ ಹೋಗಿರ್ತಕ್ಕಂಥದ್ದು, ಇನ್ನೊಂದ್ ಕಡೆ finance ಸಿಬ್ಬಂದಿಯ ಕಿರುಕುಳ ಜೊತೆಗೆ I D F C bank ನ ಸಿಬ್ಬಂದಿಯ ಕಿರುಕುಳ. ಒಟ್ಟಾರೆಯಾಗಿ ಈ ಮಹಿಳೆ ಆಸ್ಪತ್ರೆಯಲ್ಲಿದ್ಲು ನಮ್ಗೆ ಆಸ್ಪತ್ರೆ ಚಿಕಿತ್ಸೆ ಪಡೆಯೋಕ್ಕೂ ಬಿಡ್ತಿಲ್ಲ ಅಂತ ಹೇಳಿ ಕಣ್ಣೀರಾಗ್ತಾ ಇರ್ತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ finance ಸಿಬ್ಬಂದಿಗಳ ಕಿರುಕುಳಕ್ಕೆ ಬೇಸತ್ತು ಮನೆಯನ್ನೇ ಕೂಡ ತೊರೆದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ನಮಿತಾ.
Okay, Thank you Yogesh ಡೀಟೇಲ್ಸ್ಗೆ.